ಸಿಂಗಲ್ ಇದ್ದಾಗ ಮದುವೆ ಅಂತಾರೆ, ಮದುವೆ ಆದಮೇಲೆ ಡೈವರ್ಸ್ ಬೇಕು ಅಂತಾರೆ. ನಡೆದುಕೊಂಡು ಓಡಾಡಬೇಕಾದ್ರೆ ಬೈಕ್ ಬೇಕು ಅಂತಾರೆ, ಆದರೆ ಬೈಕ್ ಸಿಕ್ಕ ಮೇಲೆ EMI ಕಾಟ ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ಮನೆಯಲ್ಲಿದ್ದರೆ ಮನಸ್ಸೇ ಬರೋದಿಲ್ಲ ಅಂತಾರೆ, ಹೊರಗಡೆ ಹೋದರೆ ಮಾತ್ರ ಖರ್ಚು ಜಾಸ್ತಿ ಆಗ್ತಾಯಿದೆ ಅಂತಾರೆ. ಹೀಗೆ ಒಂದೊಂದು ಸಮಸ್ಯೆಗಳು ಮುಗಿತಾ ಇದ್ದಾಗೆ ಮತ್ತೊಂದು ಸಮಸ್ಯೆಗಳು ಆಟೋಮೆಟಿಕ್ಕಾಗಿ ಹುಟ್ಕೊಳ್ತವೆ. ಸಮಸ್ಯೆಗಳೇ ಇಲ್ಲದಂತೆ ಬದುಕ್ತೀನಿ ಅಂದರೆ ಅವರಿವರ ಮಾತುಗಳು, ಸಂಬಂಧಿಕರ ಮಾತುಗಳು ಮತ್ತು ಆರೋಗ್ಯ ಸಮಸ್ಯೆ ಇದ್ದೇ ಇರುತ್ತೆ. ಹಾಗಾಗಿ ಸದ್ಯ ಈಗೇನಿದೆ ಅದರಿಂದ ಖುಷಿಯಾಗಿರಬೇಕು ನಮ್ಮ ಬದುಕಿಂದ. ಮಾತಾಡೋರು ಮಾತಾಡಲಿ, ಸುಡುವೋರು ಸುಡಲಿ, ನಮ್ಮನ್ನು ಬೈಯೋರು ಬೈಲಿ, ಆದರೆ ನಾವು ಏನು ಮಾಡಬೇಕು ಅದ್ರ ಮೇಲೆ ನಮ್ಮ ಗಮನ ಹರಿಸಬೇಕು ಹೊರತು ಇನ್ನೊಬ್ಬರ ಮಾತಿನ ಮೇಲಲ್ಲ. ಈ ಮಾತು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಧನ್ಯವಾದ ಸ್ನೇಹಿತರೆ, ಧನ್ಯವಾದ.